H-1B ವೀಸಾ ವಿಚಾರ ಈಗ ಕೋರ್ಟ್ನಲ್ಲಿದೆ. ಡೊನಾಲ್ಡ್ ಟ್ರಂಪ್ ಆಡಳಿತ ಮಾಡಿರುವ ವೀಸಾ ಶುಲ್ಕ ಏರಿಕೆ ಹಾಗೂ ಇತರೆ ನಿಯಂತ್ರಣ ಕ್ರಮಗಳನ್ನು ಟೆಕ್ ಕಂಪನಿಗಳು, ಕಾಮರ್ಸ್ ಚೇಂಬರ್ ಹಾಗೂ ಯೂನಿವರ್ಸಿಟಿಗಳು ಪ್ರಶ್ನೆ ಮಾಡಿವೆ. ವಾದ ಪ್ರತಿವಾದಗಳು ನಡೆದು ಕೋರ್ಟ್ ತೀರ್ಪು ಕೊಡುವವರೆಗೂ ಹೊಸದಾಗಿ H-1B ವೀಸಾ ಪಡೆಯುವುದು ಅತಂತ್ರ ಸ್ಥಿತಿಯಲ್ಲಿಯೇ ಉಳಿಯಲಿದೆ. ಈ ನಡುವೆ H-1Bಯನ್ನ ಹೆಚ್ಚು ದಿನ ನಂಬೋಕೆ ಆಗಲ್ಲ ಅನ್ನೋದು ಅರಿವಿಗೆ ಬರ್ತಿದ್ದ ಹಾಗೆ ಯುಎಸ್ನಲ್ಲಿರುವ ಭಾರತೀಯರು ಪರ್ಯಾಯ ಮಾರ್ಗಗಳಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಹೆಚ್ಚು ದಿನ ಅಮೆರಿಕಾದಲ್ಲೇ ಉಳಿಯುವ ಯೋಚನೆ ಇದ್ದವರು EB-5 ರೀತಿಯ ವೀಸಾಗಳ ಕಡೆಗೆ ಮುಖ ಮಾಡುತ್ತಿದ್ದಾರೆ. H-1B ವೀಸಾದಲ್ಲೇ ಇದ್ದು ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿರೋರಿಗೆ ಶಾಶ್ವತವಾಗಿ ಅಮೆರಿಕಾದಲ್ಲಿ ಉಳಿಯುವ ಅನುಮತಿ ಸಿಗೋಕೆ ಹತ್ತಾರು ವರ್ಷಗಳೇ ಬೇಕಾಗುತ್ತೆ. ಅದಕ್ಕೂ ಪರ್ಯಾಯ ಮಾರ್ಗವಾಗಿ EB-5 ಕಾಣುತ್ತಿದೆ. ವರ್ಷಾನುಗಟ್ಟಲೆ ಅತಂತ್ರದಲ್ಲಿ ಬದುಕೋದನ್ನ ತಪ್ಪಿಸೋಕೆ ಮತ್ತು ವೀಸಾ ಕಳೆದುಕೊಳ್ಳುವ ಭಯ ಬಿಟ್ಟು ಬದುಕೋಕೆ ಹೂಡಿಕೆದಾರರ ವೀಸಾನೇ ಅತ್ಯುತ್ತಮ ಆಯ್ಕೆಯಾಗಿ ಕಾಣುತ್ತಿದೆ. ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. H-1Bಯಲ್ಲಿ ಇರೋರ ಪರ್ಯಾಯ ಹುಡುಕಾಟ. EB-5 ವೀಸಾಗೆ ಬೇಕು $8 ಲಕ್ಷ ಹೂಡಿಕೆ. ಅಮೆರಿಕಾದಲ್ಲಿ ನೆಲೆಸಿರುವ ಭಾರತೀಯ ವೃತ್ತಿಪರರಲ್ಲಿ ಹೆಚ್ಚಿನವರು ಅಲ್ಲಿಯೇ ಶಾಶ್ವತ ನೆಲೆಸುವ ಕನಸು ಕಂಡಿದ್ದಾರೆ. ಆದರೆ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಹತ್ತಾರು ವರ್ಷಗಳು ಕ್ಯೂನಲ್ಲಿ ಕಾಯಬೇಕಾದ ಒತ್ತಡವಿದೆ. ಹೀಗಾಗಿ ಒಂದಷ್ಟು ಹಣ ಕೂಡಿಟ್ಟುಕೊಂಡಿರುವ ಭಾರತೀಯರು ಈಗ ಒಂದು ಹೂಡಿಕೆ ಆಧಾರಿತ ವೀಸಾ ಮಾರ್ಗವನ್ನ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಅದುವೇ ಅಮೆರಿಕಾದ EB-5 ಹೂಡಿಕೆ ವೀಸಾ ಕಾರ್ಯಕ್ರಮ. ಈ EB-5 ವೀಸಾ ಯಾಕೆ ಭಾರತೀಯರಿಗೆ ಅನಿವಾರ್ಯವಾಗುತ್ತಿದೆ, ಇದರ ಹೂಡಿಕೆ ನಿಯಮಗಳು ಮತ್ತು ಇತ್ತೀಚಿನ ಬದಲಾವಣೆಗಳ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ. ಎಷ್ಟು ವರ್ಷಗಳು ಕಳೆದ ಮೇಲೆ ಗ್ರೀನ್ ಕಾರ್ಡ್ ಸಿಗಬಹುದು ಅನ್ನೋದಕ್ಕೆ ಸ್ಪಷ್ಟವಾದ ಉತ್ತರ ಇಲ್ಲ. ಕೆಲವರಿಗೆ ಅವರ ದುಡಿಮೆಯ ಅವಧಿ ಮುಗಿದರೂ ಶಾಶ್ವತವಾಗಿ ನೆಲೆಸುವ ಅವಕಾಶವೇ ಸಿಗದೆ ಹೋಗಬಹುದು. ಭಾರತೀಯ ವೃತ್ತಿಪರರಿಗೆ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ವಿಶೇಷವಾಗಿ H-1B ವೀಸಾ ಹೊಂದಿರುವವರಿಗೆ ಪ್ರತಿ 3 ವರ್ಷಕ್ಕೊಮ್ಮೆ ನವೀಕರಣದ ಅನಿಶ್ಚಿತತೆ ಹಾಗೂ ಈಗ ಬದಲಾಗುತ್ತಿರುವ ನಿಯಮಗಳಿಂದ ಭಯ ಕಾಡುತ್ತಿದೆ.
ಈ ಅನಿಶ್ಚಿತತೆಯಿಂದ ಬೇಸತ್ತಿರುವ ಅನೇಕ ಭಾರತೀಯರು ಮತ್ತು ಸಿರಿವಂತ ವ್ಯಕ್ತಿಗಳು ಶಾಶ್ವತ ನಿವಾಸಕ್ಕಾಗಿ EB-5 ಕಾರ್ಯಕ್ರಮದ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತಿದ್ದಾರೆ. ಇದು ಅಮೆರಿಕಾದ ವೀಸಾಗಳ ಪೈಕಿ ಕಡಿಮೆ ಕಾಯುವಿಕೆ ಅವಧಿ ಇರುವುದು, ಹಾಗೆ ವೇಗವಾಗಿ ಗ್ರೀನ್ ಕಾರ್ಡ್ಗೂ ದಾರಿ ಮಾಡುವ ವ್ಯವಸ್ಥೆಯಾಗಿದೆ. EB-5 ವೀಸಾದ ಅಡಿಯಲ್ಲಿ ಅರ್ಜಿದಾರರು ಅಮೆರಿಕಾದಲ್ಲಿ ಹೊಸ ಉದ್ಯಮದಲ್ಲಿ ದೊಡ್ಡ ಮೊತ್ತವನ್ನ ಹೂಡಿಕೆ ಮಾಡಬೇಕು. ಟಾರ್ಗೆಟೆಡ್ ಎಂಪ್ಲಾಯ್ಮೆಂಟ್ ಏರಿಯಾ TEA ಯೋಜನೆಯಲ್ಲಿ ಹೂಡಿಕೆಯ ಮೊತ್ತವು $8 ಲಕ್ಷ ಇದೆ. ಅಂದ್ರೆ ಸುಮಾರು 7.1 ಕೋಟಿ ರೂಪಾಯಿಗಳು. ಇತರ ಯೋಜನೆಗಳಲ್ಲಿ 10.5 ಲಕ್ಷ ಡಾಲರ್ ಅಂದ್ರೆ ಸುಮಾರು 9.3 ಕೋಟಿ ರೂಪಾಯಿಗಳನ್ನ ಹೂಡಿಕೆ ಮಾಡಬೇಕಾಗುತ್ತೆ. ಈ ಹೂಡಿಕೆಯು ಕೇವಲ ಹಣ ನೀಡುವುದಷ್ಟೇ ಅಲ್ಲ, ಅದು ಅಮೆರಿಕಾದ ಸ್ಥಳೀಯರಿಗೆ ಕನಿಷ್ಠ 10 ಪೂರ್ಣಾವಧಿಯ ಉದ್ಯೋಗಗಳನ್ನ ಸೃಷ್ಟಿಸಬೇಕು ಅಥವಾ ಉದ್ಯೋಗ ಉಳಿಸಿಕೊಳ್ಳಲು ಸಹಾಯ ಮಾಡಬೇಕು. ಹೆಚ್ಚಿನ ಹೂಡಿಕೆದಾರರು ತಮ್ಮ ಹಣವನ್ನ ಪ್ರಾದೇಶಿಕ ಕೇಂದ್ರಗಳ ಮೂಲಕ ಹೂಡಿಕೆ ಮಾಡುತ್ತಾರೆ. ಇವುಗಳನ್ನ ಅಮೆರಿಕಾದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ USCIS ಅನುಮೋದಿಸಿರುತ್ತದೆ. ಈ ಕೇಂದ್ರಗಳು ಹಲವು EB-5 ಬಂಡವಾಳಗಳನ್ನ ಒಟ್ಟುಗೂಡಿಸಿ ದೊಡ್ಡ ಮಟ್ಟದ ಉದ್ಯೋಗದಲ್ಲಿ ಹೂಡಿಕೆ ಮಾಡುತ್ತದೆ. ಇದರಿಂದಾಗಿ ಹೂಡಿಕೆ ಮಾಡುವವರು ಹಣವು ಹೂಡಿಕೆಯಾಗುವ ಪ್ರಾಜೆಕ್ಟ್ಗಳ ನಿರ್ವಹಣೆಯ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳುವ ಅಗತ್ಯ ಇರುವುದಿಲ್ಲ. ಹೀಗಾಗಿ ಇತ್ತೀಚಿನ ವರ್ಷಗಳಲ್ಲಿ 90%ಕ್ಕಿಂತಲೂ ಹೆಚ್ಚು EB-5 ಅರ್ಜಿಗಳು ಈ ಪ್ರಾದೇಶಿಕ ಕೇಂದ್ರಗಳ ಮೂಲಕವೇ ಸಲ್ಲಿಕೆಯಾಗಿದೆ. EB-5ಗೆ ಗೋಲ್ಡ್ ಕಾರ್ಡ್ ಪರ್ಯಾಯ, ಎರಡರಲ್ಲೂ ಕೋಟಿ ಕೋಟಿ ಹೂಡಿಕೆ. ನಿಮಗೆಲ್ಲ ಗೊತ್ತಿರುವಂತೆ H-1B visa ಅರ್ಜಿಗಳ ಪೈಕಿ ಅತಿ ಹೆಚ್ಚು ಅವಕಾಶಗಳನ್ನ ಪಡೆಯುತ್ತಿರುವವರು ಭಾರತೀಯರೇ ಆಗಿದ್ದಾರೆ. EB-5 ಅರ್ಜಿದಾರರ ಪೈಕಿಯೂ ಭಾರತವು ಈಗ ಜಾಗತಿಕವಾಗಿ ಎರಡನೇ ಅತಿದೊಡ್ಡ ಮೂಲವಾಗಿದೆ. 2022ರ EB-5 ಸುಧಾರಣೆ ಮತ್ತು ಸಮಗ್ರತಾ ಕಾಯ್ದೆ ಜಾರಿಗೆ ಬಂದ ನಂತರ ಸುಮಾರು 1050ರಿಂದ 1150 ಭಾರತೀಯರು EB-5 ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಹೊಸ ಅರ್ಜಿಗಳಲ್ಲಿ 20%ರಿಂದ 22ರಷ್ಟು ಭಾರತದಿಂದಲೇ ಬಂದಿದೆ. ಭಾರತೀಯರು ಈ ಮಾರ್ಗವನ್ನ ಆರಿಸಲು ಕೇವಲ ವೃತ್ತಿಪರ ಕಾರಣ ಮಾತ್ರವಲ್ಲ, ಕುಟುಂಬದ ಕಾರಣಗಳು ಇವೆ. ಉದ್ಯೋಗಕ್ಕಾಗಿ ಭಾರತದಿಂದ ಯುಎಸ್ಗೆ ಬಂದವರ ಕುಟುಂಬದಲ್ಲಿ ಭಾರತದಲ್ಲಿ ಜನಿಸಿದ ಮಕ್ಕಳು 21 ವರ್ಷ ತುಂಬಿದ ನಂತರ ಅವಲಂಬಿತ ವೀಸಾ ಸ್ಥಾನಮಾನವನ್ನ ಕಳೆದುಕೊಳ್ಳುವ ಅಪಾಯವಿದೆ. ಆಗ ಮಕ್ಕಳಿಗೂ ಪ್ರತ್ಯೇಕ ವೀಸಾಗೆ ಅರ್ಜಿ ಸಲ್ಲಿಸಬೇಕಾಗುತ್ತದೆ, ಇಲ್ಲವೇ ಭಾರತಕ್ಕೆ ವಾಪಸ್ ಕಳಿಸಬೇಕಾಗುತ್ತದೆ. ಹಾಗಾಗಿ ಮಕ್ಕಳ ಭವಿಷ್ಯಕ್ಕಾಗಿಯೂ ಬಹಳಷ್ಟು ಜನರು EB-5 ಕಡೆಗೆ ಮುಖ ಮಾಡುತ್ತಿದ್ದಾರೆ. ಹಣಕಾಸಿನ ಲಾಭಕ್ಕಿಂತ ಕುಟುಂಬದ ಭದ್ರತೆ ಕೂಡ ಮುಖ್ಯವಾಗಿರುತ್ತದೆ. ಆದರೆ ಈ ಎಲ್ಲ ಕಾರ್ಯಕ್ರಮವು ಅನಿಶ್ಚಿತತೆಗಳಿಂದ ಹೊರತಾಗಿಲ್ಲ. ಇತ್ತೀಚೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗೋಲ್ಡ್ ಕಾರ್ಡ್ ಅನ್ನ ಹೊರತಂದಿದ್ದಾರೆ. ಇದು ವೈಯಕ್ತಿಕವಾಗಿ $1 ಮಿಲಿಯನ್, ಸುಮಾರು 8.8 ಕೋಟಿ ರೂಪಾಯಿ ಅಥವಾ ಕಂಪನಿಯ ಮೂಲಕ $2 ಮಿಲಿಯನ್ ಅಂದ್ರೆ ಸುಮಾರು 17.7 ಕೋಟಿ ರೂಪಾಯಿ ಹಣವನ್ನ ಯುಎಸ್ ವಾಣಿಜ್ಯ ಇಲಾಖೆಗೆ ಕೊಡುಗೆಯಾಗಿ ನೀಡಬೇಕಾಗುತ್ತದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ ಇದೊಂದು ಹೂಡಿಕೆಯಲ್ಲ, ಗೋಲ್ಡ್ ಕಾರ್ಡ್ಗೆ ಬದಲಾಗಿ ಕೊಡುವ ಶುಲ್ಕವಾಗಿದೆ. ಗೋಲ್ಡ್ ಕಾರ್ಡ್ ಅನ್ನ ಜಾರಿಗೆ ತರುವ ಮೂಲಕ EB-5 visa ವ್ಯವಸ್ಥೆಯನ್ನ ನಿಲ್ಲಿಸುವ ಅಥವಾ ಅದಕ್ಕೆ ಪರ್ಯಾಯವಾಗಿ ಗೋಲ್ಡ್ ಕಾರ್ಡ್ ಅನ್ನೇ ನೀಡುವ ಟ್ರಂಪ್ ಆಡಳಿತದ ಗುರಿಯಾಗಿದೆ. ಆದರೆ 2022ರ EB-5 ಸುಧಾರಣೆ ಮತ್ತು ಸಮಗ್ರತಾ ಕಾಯ್ದೆ ಅಡಿಯಲ್ಲಿ ಪ್ರಾದೇಶಿಕ ಕೇಂದ್ರ ಕಾರ್ಯಕ್ರಮವನ್ನ 2027ರವರೆಗೆ ಅಧಿಕೃತಗೊಳಿಸಲಾಗಿದೆ. ಹಾಗಾಗಿ ಸೆಪ್ಟೆಂಬರ್ 2026ರ ಮೊದಲು ಹೂಡಿಕೆ ಮಾಡುವವರಿಗೆ ಯಾವುದೇ ಬದಲಾವಣೆಯೂ ಇರೋದಿಲ್ಲ. H-1B visa ಮೇಲೆ ಅವಲಂಬಿಸದೆಯೇ ಭದ್ರತೆಯನ್ನ ಪಡೆಯೋದೇ EB-5 ವೀಸಾದ ಗುರಿಯಾಗಿದೆ. ಅಮೆರಿಕಾದಲ್ಲಿ ಶಾಶ್ವತ ಜೀವನವನ್ನ ಕಟ್ಟಿಕೊಳ್ಳಲು ಸ್ಪಷ್ಟವಾದ ದಾರಿಯನ್ನ ಒದಗಿಸುತ್ತದೆ. ನೀವು ಈ ಹೂಡಿಕೆ ಮಾರ್ಗವನ್ನ ಪರಿಗಣಿಸುತ್ತಿದ್ದರೆ ಸರಿಯಾದ ಪ್ರಾದೇಶಿಕ ಕೇಂದ್ರವನ್ನ ಆಯ್ಕೆ ಮಾಡುವುದು ಮತ್ತು ಇಮಿಗ್ರೇಷನ್ ಅಟಾರ್ನಿಯ ಸಲಹೆ ಪಡೆಯೋದು ಉತ್ತಮ.